ಒಮ್ಮೆ ರಾಜ ಮತ್ತು ಮಂತ್ರಿ ಇಬ್ಬರು ಕಾಡಿಗೆ ಹೋಗಿ ಬೇಟೆಯಾಡುತ್ತಿದ್ದಾಗ ಆಕಸ್ಮಿಕವಾಗಿ ಅರಸನ ಕೈ ಕತ್ತಿಯಿಂದ ಗಾಯವಾಗುತ್ತದೆ. ಮಂತ್ರಿ ಅರಸನ ಕೈಗೆ ಗಾಯವಾಗುವುದನ್ನು ನೋಡುತ್ತಾ, ಆದದ್ದೆಲ್ಲ ಒಳ್ಳೆಯದಕ್ಕೆ ಎಂದು ಹೇಳುತ್ತಾನೆ. ಕೋಪಗೊಂಡ ಅರಸ, ನನ್ನ ಕೈ ಗಾಯವಾದರೆ ಅದರಲ್ಲಿ ಒಳ್ಳೆಯದೇನು ಬಂತು ಎಂದು ಪ್ರತಿಕ್ರಿಯಿಸಿ ಮಂತ್ರಿಯ ಪದವಿಯನ್ನು ಕಸಿದು ದಟ್ಟ ಅರಣ್ಯದಲ್ಲಿ ಮಂತ್ರಿಯನ್ನು ಬಿಟ್ಟು ಒಬ್ಬನೇ ಮುಂದುವರೆಯುತ್ತಾನೆ. ಮಂತ್ರಿ ಮುಗುಳ್ನಕ್ಕು, ಆದದ್ದೆಲ್ಲ ಒಳ್ಳೆಯದಕ್ಕೆ ಎಂದು ಹೇಳಿ ರಾಜನಿಗೆ ಬೀಳ್ಕೊಡುತ್ತಾನೆ. ರಾಜ ಮುಂದುವರೆದಂತೆ ಅರಣ್ಯದ ನಡುವೆ ಕಾಡು ಮನುಷ್ಯರ ಸೆರೆಗೆ ಸಿಕ್ಕಿಬಿದ್ದನು. ಕಾಡು ಮನುಷ್ಯರು ದೇವಿಗೆ ರಾಜನನ್ನು ಬಲಿಕೊಡಲು ಅವನ ದೇಹ ಪರೀಕ್ಷೆ ನಡೆಸುತ್ತಾರೆ. ಗಾಯ ಮಾಡಿಕೊಂಡ ಅಂಗ ಊನವಾದರಿಂದ ಆತನನ್ನು ಬಲಿ ಕೊಡದೆ ಬಿಟ್ಟು ಬಿಡುತ್ತಾರೆ. ರಾಜ ಅರಮನೆಗೆ ಮರಳಿ ಮಂತ್ರಿ ಹೇಳಿದ ಮಾತನ್ನು ನೆನೆದು ಆತ ಸರಿಯಾಗಿಯೇ ಹೇಳಿದ್ದಾನೆಂದು ಆತನನ್ನು ಕರೆಸಿ ಮತ್ತೆ ತನ್ನ ಮಂತ್ರಿಯನ್ನಾಗಿ ನೇಮಿಸಿಕೊಳ್ಳುತ್ತಾನೆ. ನೀವು ಹೇಳಿದಂತೆ ನನ್ನ ಕೈ ಗಾಯವಾಗಿದ್ದೇನೋ ಒಳಿತು ಆಯಿತು ನಿಜ, ಆದರೆ ತಮ್ಮನ್ನು ಮಂತ್ರಿ ಪದವಿಯಿಂದ ಕಿತ್ತು ತೆಗೆದುದರಿಂದ ಒಳಿತು ಹೇಗಾಯಿತು ಎಂದು ಮುಗ್ಧ ಭಾವದಿಂದ ರಾಜ ಮಂತ್ರಿಯನ್ನು ಪ್ರಶ್ನಿಸುತ್ತಾನೆ. ಅದಕ್ಕುತ್ತರವಾಗಿ ಮಂತ್ರಿ, ನಾನು ನಿಮ್ಮ ಜೊತೆಗಿದ್ದಿದ್ದರೆ ನಾವು ಕಾಡು ಮನುಷ್ಯರ ಸೆರೆಗೆ ಸಿಕ್ಕುತ್ತಿದ್ದೆವು. ನನ್ನ ಅಂಗ ಊನವಾಗಿಲ್ಲವಾದ್ದರಿಂದ ಅವರು ನನ್ನನ್ನು ಬಲಿ ಕೊಡುತ್ತಿದ್ದರು ಎಂದು ಮರುತ್ತರ ನೀಡುತ್ತಾನೆ. ಹೀಗೆ ನಮ್ಮ ಜೀವನದಲ್ಲಿ ಏನೇ ಆದರೂ ಸಕಾರಾತ್ಮಕವಾಗಿ ತೆಗೆದುಕೊಳ್ಳುವುದರಲ್ಲಿ ಒಂದು ಅರ್ಥವಿರುತ್ತದೆ.